ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭಾರತದ ಮಣ್ಣುಗಳ ಕುರಿತಾದ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ನೋಡೋಣ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡೋಣ. ಸೆಷನ್ ಹೆಸರು ಸಾಯಿಲ್ಸ್ ಆಫ್ ಇಂಡಿಯಾ, ಭಾರತದ ಪ್ರಮುಖ ಮಣ್ಣುಗಳು. ಸೊ ಎಲ್ಲ ಪ್ರಶ್ನೆಗಳು ಕೂಡ ಹಿಂದಿನ ಪರೀಕ್ಷೆಗಳಲ್ಲಿ ರಿಪೀಟೆಡ್ಲಿ ಕೇಳಿರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳಿದೆ. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ. ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ ಪ್ರಕಾರ ಭಾರತದಲ್ಲಿ ಎಷ್ಟು ಪ್ರಕಾರದ ಮಣ್ಣುಗಳನ್ನು ಕಾಣಬಹುದಾಗಿದೆ? ಸರಿಯಾದ ಉತ್ತರ 8. Option D is the right answer. ಸ್ನೇಹಿತರೆ, ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ ಬಗ್ಗೆ ಹೇಳೋದಾದ್ರೆ ಇದನ್ನ ಇಂಗ್ಲಿಷಲ್ಲಿ ICAR ಅಂತ ಕರೀತಾರೆ. ICAR ಅಂದ್ರೆ ಏನಂತ ಕೇಳಿದ್ರೆ, ICAR ಅಂದ್ರೆ Indian Council of Agriculture Research. Indian Council of Agriculture and Research ಅಂತೇಳಿ. ಸೊ ಈ ICMR ಇದೆಯಲ್ಲ, ಇದರ ಕೇಂದ್ರ ಕಚೇರಿ ಇರೋದು ನವದೆಹಲಿಯಲ್ಲಿ. ICMRನ ಹೆಡ್ ಕ್ವಾರ್ಟರ್ ಅಥವಾ ಕೇಂದ್ರ ಕಚೇರಿ ಇರುವುದು ನವದೆಹಲಿಯಲ್ಲಿ. ಈ ICMR ಇದೆಯಲ್ಲ, ಇದು 1929 ಜುಲೈ 16ರಂದು ಸ್ಥಾಪನೆ ಆಯಿತು. ತುಂಬ ಹಳೆಯದಾದ ಸಂಸ್ಥೆ ಇದು. ICMR, Indian Council of Agriculture and Research, ನವದೆಹಲಿಯಲ್ಲಿ ಹೆಡ್ ಕ್ವಾರ್ಟರ್ ಇರುವಂಥದ್ದು. 1929 ಜುಲೈ 16ರಲ್ಲಿ ಇದು ಸ್ಥಾಪನೆ ಆಗಿದ್ದು. ಸೊ ಈ ICMR ಪ್ರಕಾರ ಭಾರತದಲ್ಲಿ ಒಟ್ಟು 8 ಬಗೆಯ ಮಣ್ಣುಗಳನ್ನು ಗುರುತಿಸಿದೆ. ಹಾಗಾದ್ರೆ ಆ 8 ಬಗೆಯ ಮಣ್ಣುಗಳು ಯಾವುದು ಅಂತ ನೋಡೋದಾದ್ರೆ, ಮೆಕ್ಕಲು ಮಣ್ಣು, ಕೆಂಪು ಮಣ್ಣು, ಕಪ್ಪು ಮಣ್ಣು, ಲ್ಯಾಟರೈಟ್ ಮಣ್ಣು, ಪರ್ವತದ ಮಣ್ಣು, ಮರುಭೂಮಿ ಮಣ್ಣು, ಲವಣೀಯ ಮಣ್ಣು, ಲವಣಯುಕ್ತ ಮಣ್ಣು ಮತ್ತು ಜೌಗು ಮಣ್ಣು. 8 ಪ್ರಕಾರದ ಮಣ್ಣುಗಳ ಬಗೆಯನ್ನ ICMR ಗುರುತಿಸಿದೆ. Option D is the right answer. ಅತ್ಯಂತ ಫಲವತ್ತಾದ ಮಣ್ಣಿನ ವಿಧ ಯಾವುದು? ಭಾರತದಲ್ಲಿ ಕಾಣಸಿಗುವಂಥ ಮಣ್ಣಿನಲ್ಲಿಯೇ ಅತ್ಯಂತ ಫಲವತ್ತಾಗಿರುವಂತಹ, ಫರ್ಟೈಲ್ ಆಗಿರುವಂತಹ ಮಣ್ಣಿನ ವಿಧ ಯಾವುದು ಕೇಳಿದರೆ ಸರಿ ಉತ್ತರ ಮೆಕ್ಕಲು ಮಣ್ಣು. ಸೊ ಈ ಮೆಕ್ಕಲು ಮಣ್ಣು ಇದೆಯಲ್ಲ, ಇದರಲ್ಲಿ ಯಾಕೆ ಇದು ತುಂಬ ಫಲವತ್ತಾಗಿರುತ್ತೆ ಅಂತ ಕೇಳಿದ್ರೆ, ಮೆಕ್ಕಲು ಮಣ್ಣಲ್ಲಿ ಲೈಮ್ ಅಂಶ ಇರುತ್ತೆ, ಕಬ್ಬಿಣ ಅಥವಾ ಐರನ್ ಅಂಶ ಇರುತ್ತೆ, ಮೆಗ್ನೀಷಿಯಂ ಅಂಶ ಇರುತ್ತೆ, ಅಲ್ಯೂಮಿನಿಯಂ ಅಂಶ ಇರುತ್ತೆ ಮತ್ತು ಪೊಟ್ಯಾಶ್ ಇರುತ್ತೆ. ಸೊ ಈ ಎಲ್ಲ ಅಂಶಗಳು ಈ ಮೆಕ್ಕಲು ಮಣ್ಣಲ್ಲಿ ಸೇರ್ಕೊಂಡಿರುವ ಕಾರಣದಿಂದ ಮೆಕ್ಕಲು ಮಣ್ಣು ಭಾರತದಲ್ಲಿ ಸಿಗುವಂತಹ ಎಲ್ಲ ಮಣ್ಣುಗಳಲ್ಲಿಯೇ ಅತ್ಯಂತ ಫಲವತ್ತಾದ ಮಣ್ಣಿನ ವಿಧ ಅಂತ ಹೇಳ್ತೀವಿ. ಇದರಲ್ಲಿ ಲೈಮ್, ಕಬ್ಬಿಣ, ಮೆಗ್ನೀಷಿಯಂ, ಅಲ್ಯೂಮಿನಿಯಂ ಮತ್ತು ಪೊಟ್ಯಾಶ್ ಇರುತ್ತೆ. ಹಾಗಾದ್ರೆ ಇನ್ನೊಂದು ರೀತಿ ಪ್ರಶ್ನೆ ಕೇಳ್ಬೋದು. ಏನು ಕೇಳಿದ್ರೆ, ಮೆಕ್ಕಲು ಮಣ್ಣಿನಲ್ಲಿ ಯಾವ ಅಂಶಗಳು ಇರೋದಿಲ್ಲ ಅಥವಾ ತುಂಬ ಕಡಿಮೆ ಇರುತ್ತೆ ಅಂತೇಳಿ ನೋಟ್ ಮಾಡ್ಕೊಳ್ಳಿ. ಫಾಸ್ಫರಸ್ ಮತ್ತು ನೈಟ್ರೋಜನ್ ಮೆಕ್ಕಲು ಮಣ್ಣಿನಲ್ಲಿ ಅತ್ಯಂತ ಕಡಿಮೆ ಕಂಡುಬರುವಂತಹ ಅಂಶ, ಕಡಿಮೆ ಇರುತ್ತೆ ಅಥವಾ ಇರೋದೇ ಇಲ್ಲ. ಮೆಕ್ಕಲು ಮಣ್ಣನ್ನು ಹಿಂದೆ ಯಾವ ಹೆಸರಿನಿಂದ ಕರೆಯಲಾಗ್ತಿತ್ತು ಅಥವಾ ಹಿಂದಿನ ಅಥವಾ ಪುರಾತನ ಮೆಕ್ಕಲು ಮಣ್ಣನ್ನ, ಹಳೆಯ ಮೆಕ್ಕಲು ಮಣ್ಣನ್ನ ಏನೆಂದು ಕರೆಯಲಾಗ್ತಾ ಇತ್ತು ಅಂತ ಕೇಳಿದರೆ ಸರಿಯಾದ ಉತ್ತರ ಬಂಗಾರ ಅಂತ ಕರೀತಾ ಇದ್ರು. ಬಂಗಾರನ್ನ ಅಂದ್ರೆ ಪ್ರಾಚೀನ ಮೆಕ್ಕಲು ಮಣ್ಣು ಅಂತ ಅರ್ಥ. ಪ್ರಾಚೀನ ಮೆಕ್ಕಲು ಮಣ್ಣು ಅಂತೇಳಿ ಅರ್ಥ ಆಗತ್ತೆ. ಹೊಸ ಮೆಕ್ಕಲು ಮಣ್ಣನ್ನ ಈ ಕೆಳಗಿನ ಯಾವ ಹೆಸರಿನಿಂದ ಕರೀತಾರೆ? ಸರಿಯಾದ ಉತ್ತರ ಖಾದರ್ ಅಂತ ಕರೀತಾರೆ. Option A is the right answer. Khadar ಅಂತ ಕರೀತಾರೆ. ಈ ಹೊಸ ಮೆಕ್ಕಲು ಮಣ್ಣು ಇದೆಯಲ್ಲ, ಪ್ರತಿ ವರ್ಷ ಪ್ರವಾಹದ ನೀರು ತಲುಪುವಂತ ಜಾಗದಲ್ಲಿ, ತಲುಪುವ ಜಾಗ ಅಥವಾ ಸ್ಥಳದಲ್ಲಿ ಸಂಗ್ರಹ ಆಗುವಂಥ ಮಣ್ಣಿನ ಬಗೆಯಾಗಿದೆ. ಪ್ರತಿ ವರ್ಷ ಹೊಸದಾಗಿ ಬಂದು ಸೇರ್ತಾನೇ ಇರುತ್ತೆ. ಸೊ ಈ ಮಣ್ಣನ್ನು ಖಾದಾರ್ ಅಂತೇಳಿ ಕರೀತಾರೆ. ಹತ್ತಿ ಬೆಳೆಗೆ ಅತ್ಯಂತ ಉಪಯುಕ್ತವಾದ ಮಣ್ಣು ಯಾವುದು? ಸರಿಯಾದ ಉತ್ತರ ಕಪ್ಪು ಮಣ್ಣು. ಸೊ ಕಪ್ಪು ಮಣ್ಣು ಹತ್ತಿ ಬೆಳೆಗೆ ಅತ್ಯಂತ ಉಪಯುಕ್ತವಾದ ಮಣ್ಣು. ಇದಕ್ಕೆ ಇನ್ನೊಂದು ಹೆಸರಿದೆ, ರೆಗೂರ್ ಮಣ್ಣು. ಇದನ್ನ ಕಪ್ಪು ಹತ್ತಿ ಮಣ್ಣು ಅಂತಲೂ ಕೂಡ ಕರೀತಾರೆ ರೆಗೂರ್ ಮಣ್ಣನ್ನು. ಇದು ಗುಜರಾತಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಗುಜರಾತ್ನಲ್ಲಿ ಅತಿ ಹೆಚ್ಚು ಕಾಣಸಿಗುವಂಥ ಮಣ್ಣಾಗಿದೆ ಇದು. ಕಪ್ಪು ಮಣ್ಣು ಈ ಕೆಳಗಿನ ಯಾವ ರಾಜ್ಯದಲ್ಲಿ ಅಧಿಕವಾಗಿ ಕಂಡುಬರುತ್ತೆ? ಸರಿಯಾದ ಉತ್ತರ ಎಲ್ಲವೂ ಕೂಡ ಹೌದು. ಗುಜರಾತ್ ಅಂದೆ ನಾನು, ಅದರ ಜೊತೆ ಜೊತೆಗೆ ಮಹಾರಾಷ್ಟ್ರ, ಮಧ್ಯಪ್ರದೇಶ್, ಗುಜರಾತಲ್ಲಿ ಎಲ್ಲ ಕಡೆ ಇದು ಕಂಡುಬರುತ್ತೆ. ವಿಶೇಷವಾಗಿ ಇದು ದಕ್ಕನ್ ಪ್ರಸ್ಥಭೂಮಿ, ವಿಶೇಷವಾಗಿ ಕಪ್ಪು ಮಣ್ಣು ದಕ್ಕನ್ ಪ್ರಸ್ಥಭೂಮಿಯಲ್ಲಿ ಕಂಡುಬರುತ್ತೆ. ಹಾಗೆಯೇ ರಾಜ್ಯಗಳ ಬಗ್ಗೆ ನಾವು ನೋಡ್ತಾ ಹೋದರೆ ಮಹಾರಾಷ್ಟ್ರ, ಮಧ್ಯಪ್ರದೇಶ್, ಗುಜರಾತ್ ಜೊತೆ ಜೊತೆಗೆ ಇವುಗಳ ಜೊತೆಗೆ ಆಂಧ್ರ ಪ್ರದೇಶ್, ಹಾಗೆಯೇ ತಮಿಳುನಾಡು.
ಆಂಧ್ರ ಮತ್ತು ತಮಿಳುನಾಡಲ್ಲಿ ಕೂಡ ಕಂಡುಬರುತ್ತೆ. ಆಂಧ್ರ ಮತ್ತು ತಮಿಳುನಾಡು ಬಗ್ಗೆ ಹೇಳೋದಾದರೆ, ಆಂಧ್ರ ಮತ್ತು ತಮಿಳುನಾಡಲ್ಲಿ ಕೃಷ್ಣ ಮತ್ತು ಗೋದಾವರಿ ತೀರದಲ್ಲಿ, ಮಹಾರಾಷ್ಟ್ರದಲ್ಲಿ ಗೋದಾವರಿ, ಆಂಧ್ರ ಮತ್ತು ತಮಿಳುನಾಡಲ್ಲಿ ಕೃಷ್ಣ, ಈ ಗೋದಾವರಿ ನದಿ ತೀರದಲ್ಲಿ ಅಧಿಕವಾಗಿ ಈ ಕಪ್ಪು ಮಣ್ಣು ಕಂಡುಬರುತ್ತೆ. ಈ ಕೆಳಗಿನ ಯಾವ ಮಣ್ಣಿನ ವಿಧಕ್ಕೆ ನೀರಾವರಿಯ ಅವಶ್ಯಕತೆ ಇರೋದಿಲ್ಲ ಅಥವಾ ತುಂಬ ಕಡಿಮೆ ಇರುತ್ತೆ ಅಂತ? ಸರಿಯಾದ ಉತ್ತರ ಆಪ್ಷನ್ ಸಿ, ಕಪ್ಪು ಮಣ್ಣು. ಸೊ ಕಪ್ಪು ಮಣ್ಣಿಗೆ ಯಾಕೆ ನೀರಾವರಿಯ ಅವಶ್ಯಕತೆ ತುಂಬ ಕಡಿಮೆ ಇರುತ್ತೆ ಅಥವಾ ನೀರಾವರಿಯ ಅವಶ್ಯಕತೆನೇ ಇರೋದಿಲ್ಲ ಕೇಳಿದ್ರೆ, ಈ ಮಣ್ಣಿಗೆ ಒಂದು ಗುಣ ಇದೆ. ಏನು ಕೇಳಿದ್ರೆ, ನೀರನ್ನು ಹಿಡಿದಿಟ್ಟುಕೊಳ್ಳುವ ಗುಣವನ್ನು ಹೊಂದಿರುತ್ತೆ ಕಪ್ಪು ಮಣ್ಣು. ಆ ಕಾರಣಕ್ಕಾಗಿ ಕಪ್ಪು ಮಣ್ಣಿನ ಕೃಷಿಗೆ, ಮಣ್ಣಿನಲ್ಲಿ ಮಾಡುವಂಥ ಕೃಷಿಗೆ ನೀರಾವರಿ ಅವಶ್ಯಕತೆ ತುಂಬ ಕಡಿಮೆ ಅಥವಾ ಇರದೇ ಇಲ್ಲ ಅಂತ ಹೇಳ್ಬೋದು. ಲ್ಯಾಟರೈಟ್ ಮಣ್ಣು ಈ ಕೆಳಗಿನ ಯಾವ ಪ್ರದೇಶದಲ್ಲಿ ಮುಖ್ಯವಾಗಿ ಕಂಡುಬರುತ್ತೆ? ಸರಿಯಾದ ಉತ್ತರ ಮಲಬಾರ್ ಕರಾವಳಿ ತೀರದಲ್ಲಿ ಮುಖ್ಯವಾಗಿ ಕಂಡುಬರುತ್ತೆ. ಅಂದರೆ ಕೇರಳ ಮಲಬಾರ್ ತೀರದಲ್ಲಿ, ಕೇರಳ ತೀರದಲ್ಲಿ, ಕೇರಳ ಸಮುದ್ರ ತೀರದಲ್ಲಿ ಲ್ಯಾಟರೈಟ್ ಮಣ್ಣು ವಿಶೇಷವಾಗಿ ಕಂಡುಬರುತ್ತೆ. ಯಾಕಂದ್ರೆ ಇಲ್ಲಿ ಗುಡ್ಡಗಾಡು ಪ್ರದೇಶ ಇರುತ್ತೆ. ಇನ್ನು ಲ್ಯಾಟರೈಟ್ ಮಣ್ಣು ಇದೆಯಲ್ಲ, ಇದನ್ನ ಜಂಬಿಟ್ಟಿಗೆ ಮಣ್ಣು ಅಂತ ಕೂಡ ಕರೀತಾರೆ. ಜಂಬಿಟ್ಟಿಗೆ ಮಣ್ಣು ಅಂತ ಕೂಡ ಕರೀತಾರೆ. ಇದು ಗುಡ್ಡಗಾಡು ಪ್ರದೇಶದಲ್ಲಿ ಯಾವ ಒಂದು ಪ್ರದೇಶದಲ್ಲಿ ಅತಿಯಾಗಿ ಮಳೆಯಾಗಿ ಮೇಲಿನ ಮಣ್ಣು ಸವಕಳಿಯಾಗಿ ಗಟ್ಟಿಯಾದ ಮಣ್ಣು ಉಳ್ಕೊಳ್ಳುತ್ತಲ್ಲ, ಅದಕ್ಕೆ ಜಂಬಿಟ್ಟಿಗೆ ಮಣ್ಣು ಅಥವಾ ಲ್ಯಾಟ್ರೈಟ್ ಮಣ್ಣು ಅಂತ ಕರೀತಾರೆ. ಇದು ಕರಾವಳಿ ತೀರದಲ್ಲಿ, ಮಲಬಾರ್ ಕರಾವಳಿ ತೀರದಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಜೊತೆಗೆ ನಾವು ರಾಜ್ಯಗಳನ್ನು ನೋಡ್ತಾ ಹೋದರೆ ಕರ್ನಾಟಕ, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ್, ಅಸ್ಸಾಂ. ನೋಡಿ, ಅಸ್ಸಾಮಲ್ಲೂ ಕೂಡ ಯಥೇಚ್ಛವಾದ ಗುಡ್ಡಗಾಡು ಕಾಣ್ತೀವಿ ನಾವು. ಅಸ್ಸಾಂ ಮತ್ತು ಒರಿಸ್ಸಾ, ಈ ಪ್ರಮುಖ ರಾಜ್ಯಗಳಲ್ಲಿ ಲ್ಯಾಟ್ರೈಟ್ ಮಣ್ಣು ಕಂಡುಬರುತ್ತೆ. ಕರ್ನಾಟಕ, ಕೇರಳ, ತಮಿಳುನಾಡು, ಆಂಧ್ರ, ಅಸ್ಸಾಂ ಮತ್ತು ಒಡಿಸ್ಸಾಗಳಲ್ಲಿ. ಕೆಂಪು ಮಣ್ಣು ಕೆಂಪು ಬಣ್ಣದಲ್ಲಿರುತ್ತಲ್ಲ, ಇದಕ್ಕೆ ಕಾರಣ ಏನು? ಸರಿಯಾದ ಉತ್ತರ ಕಬ್ಬಿಣದ ಆಕ್ಸೈಡ್. ಕೆಂಪು ಮಣ್ಣಿನಲ್ಲಿರುವಂತಹ ಕಬ್ಬಿಣದ ಆಕ್ಸೈಡ್ ಇದರ ಕೆಂಪು ಬಣ್ಣಕ್ಕೆ ಕಾರಣವಾಗುತ್ತೆ. ಭಾರತದಲ್ಲಿ ಅತ್ಯಂತ ವಿಶಾಲ ವ್ಯಾಪ್ತಿಯಲ್ಲಿ ಕಂಡುಬರುವ ಮಣ್ಣಿನ ವಿಧ ಯಾವುದು? ಸರಿಯಾದ ಉತ್ತರ ಮೆಕ್ಕಲು ಮಣ್ಣು. ಮೆಕ್ಕಲು ಮಣ್ಣು ಒಂದು ಅಂದಾಜಿನ ಪ್ರಕಾರ ಭಾರತದಲ್ಲಿ 43.4%ರಷ್ಟು, 43.4% ಆಫ್ ಲ್ಯಾಂಡ್ ಇದೆಯಲ್ಲ, ಅದು ಸಾಯಿಲ್ ಇದೆಯಲ್ಲ, ಅದು ಮೆಕ್ಕಲು ಮಣ್ಣು ಅಂತೇಳಿ ಹೇಳಲಾಗತ್ತೆ. ರಬಿ ಬೆಳೆಗಳಿಗೆ ಅತ್ಯಂತ ಪ್ರಮುಖವಾಗಿ ಉಪಯುಕ್ತವಾಗುವ ಮಣ್ಣು ಯಾವುದು? ಸರಿಯಾದ ಉತ್ತರ ಮೆಕ್ಕಲು ಮಣ್ಣು. Option D is the right answer. Rabi ಬೆಳೆಗೆ ಅತ್ಯಂತ ಹೆಲ್ಪ್ಫುಲ್ ಆಗುವಂಥ ಮಣ್ಣಿನ ವಿಧ ಇದು. ಸೊ ಈ ರಬಿ ಬೆಳೆ ಅಂದರೆ ಈ ಮೆಕ್ಕಲು ಮಣ್ಣು ವಿಶೇಷವಾಗಿ ಭತ್ತ, ಗೋಧಿ, ಕಬ್ಬು, ಹತ್ತಿ, ಕಬ್ಬು, ಸೆಣಬು ಮತ್ತು ಹತ್ತಿ ಈ ಬೆಳೆಗಳನ್ನು ಪ್ರಮುಖವಾಗಿ ಮೆಕ್ಕಲು ಮಣ್ಣಲ್ಲಿ ಬೆಳೀತಾರೆ. ವಿಶೇಷವಾಗಿ ರಬಿ ಬೆಳೆಗೆ ಹೆಲ್ಪ್ಫುಲ್ ಆಗಿರುವಂಥ ಮಣ್ಣಿನ ವಿಧ. ಜ್ವಾಲಾಮುಖಿಗಳ ಲಾವಾದಿಂದ ಉಂಟಾದ ಮಣ್ಣಿನ ವಿಧ ಯಾವುದು? ಸರಿಯಾದ ಉತ್ತರ ಕಪ್ಪು ಮಣ್ಣು. Option A is the right answer, ಕಪ್ಪು ಮಣ್ಣು. ಸೊ ಇದನ್ನು ಲಾವಾ ಮಣ್ಣು ಅಂತ ಕೂಡ ಕರೀತಾರೆ, ರೆಗೂರ್ ಮಣ್ಣು ಅಂತ ಕರೀತಾರೆ. ವಿಶೇಷವಾಗಿ ಇದು ಎಲ್ಲಿ ಕಂಡು ಬರುತ್ತೆ ಕೇಳಿದ್ರೆ ಭಾರತದ ದಕ್ಕನ್ ಪ್ರಸ್ಥಭೂಮಿಯಲ್ಲಿ. ದಕ್ಕನ್ ಪ್ರಸ್ಥಭೂಮಿಯಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ ಇದು ಕಪ್ಪು ಮಣ್ಣು. ಈ ಕೆಳಗಿನ ಯಾವ ಮಣ್ಣಿನ ವಿಧದಲ್ಲಿ ಜೈವಿಕ ಪದಾರ್ಥಗಳು ಅತ್ಯಂತ ಹೆಚ್ಚಾಗಿ ಕಂಡುಬರುತ್ತೆ? ಸರಿಯಾದ ಉತ್ತರ ಕಪ್ಪು ಮಣ್ಣು. Option A is the right answer. ಜೈವಿಕ ಅಂಶಗಳು ಹೆಚ್ಚಾಗಿ ಕಂಡುಬರುತ್ತೆ. ಸೊ ಇದು ನೀರನ್ನು ಹಿಡಿದಿಟ್ಟುಕೊಳ್ಳುತ್ತೆ. ಆಗಲೇ ಹೇಳಿದಾಗೆ ನೀರು ಹಿಡಿದಿಡುವ ಸಾಮರ್ಥ್ಯ ಹೊಂದಿದೆ. ಯಾವ ಮಣ್ಣು? ಕಪ್ಪು ಮಣ್ಣು. ಇದನ್ನ ಸೆಲ್ಫ್ ಕಲ್ಟಿವೇಟೆಡ್ ಸಾಯಿಲ್ ಅಂತ ಕೂಡ ಕರೀತಾರೆ. ಅದಕ್ಕೋಸ್ಕರ ಸೆಲ್ಫ್ ಕಲ್ಟಿವೇಟೆಡ್ ಸಾಯಿಲ್, ಸ್ವಯಂ ಕೃಷಿ ಮಣ್ಣು ಅಂತೇಳಿ ಕೂಡ ಇದನ್ನು ಕರೆಯಲಾಗುತ್ತೆ. ಕಾಫಿ, ಸಾಂಬಾರ್ ಪದಾರ್ಥ ಮತ್ತು ಗೋಡಂಬಿ ಬೆಳೆಗಳಿಗೆ ಉತ್ತಮವಾಗಿ ಹೊಂದಿಕೆಯಾಗುವ ಮಣ್ಣಿನ ವಿಧ ಯಾವುದು? ಸರಿಯಾದ ಉತ್ತರ ಲ್ಯಾಟರೈಟ್ ಮಣ್ಣು. Option C is the right answer, laterite ಮಣ್ಣು. ಲ್ಯಾಟರೈಟ್ ಮಣ್ಣು ನಾನು ಆಗಲೇ ಹೇಳಿದಾಗೆ ಇದು ಬೆಟ್ಟ ಗುಡ್ಡಗಳ ಪ್ರದೇಶದಲ್ಲಿ ಕಂಡುಬರುವಂಥ ಪ್ರಮುಖವಾದ ಮಣ್ಣು. ವಿಶೇಷವಾಗಿ ಕರ್ನಾಟಕ, ಎಲ್ಲೆಲ್ಲಿ ಕಂಡು ಬರುತ್ತೆ ಕೇಳಿದ್ರೆ ಕರ್ನಾಟಕ, ಕೇರಳ, ತಮಿಳುನಾಡು, ಮಧ್ಯಪ್ರದೇಶ, ಅಸ್ಸಾಂ, ಒರಿಸ್ಸಾ, ಅಸ್ಸಾಂ ಮತ್ತು ಒರಿಸ್ಸಾದಲ್ಲಿ ಈ ಲ್ಯಾಟ್ರೈಟ್ ಮಣ್ಣು ಕಂಡುಬರುತ್ತೆ. ಲ್ಯಾಟ್ರೈಟ್ ಮಣ್ಣಿನಲ್ಲಿ ವಿಶೇಷವಾಗಿ ಯಾವ ಬೆಳೆಗಳನ್ನು ಬೆಳೀತಾರೆ ಕೇಳಿದ್ರೆ ಆಗಲೇ ನೋಡಿದ ಹಾಗೆ ಕಾಫಿ, ಸಾಂಬಾರ್ ಪದಾರ್ಥ, ಗೋಡಂಬಿ ಮತ್ತು ರಬ್ಬರ್ ಇನ್ನೊಂದಿದೆ ಟೀ. ಈ ಬೆಳೆಗಳನ್ನು ಪ್ರಮುಖವಾಗಿ ಬೆಳೆಯಲಾಗುತ್ತೆ. ಈ ಕೆಳಗಿನ ಯಾವ ರಾಜ್ಯದಲ್ಲಿ ಮರಳು ಮಣ್ಣು ಹೆಚ್ಚಾಗಿ ಕಂಡುಬರುತ್ತೆ? ಸರಿಯಾದ ಉತ್ತರ ಆಪ್ಷನ್ ಎ ರಾಜಸ್ಥಾನ್. ರಾಜಸ್ಥಾನದಲ್ಲಿರುವಂತಹ ಮರುಭೂಮಿಯಲ್ಲಿ ವಿಶೇಷವಾಗಿ ಮರಳು ಮಣ್ಣು ಹೆಚ್ಚಾಗಿ ಕಂಡುಬರುತ್ತೆ.
ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಜವುಗು ಮಣ್ಣು ಅಥವಾ ಜೌಗು ಮಣ್ಣು ಇದೆಯಲ್ಲ, ಸೊ ಈ ಜೌಗು ಮಣ್ಣು ಅಧಿಕವಾಗಿ ಕಂಡುಬರುವಂತಹ ರಾಜ್ಯ ಯಾವುದು ಅಥವಾ ಯಾವ ರಾಜ್ಯದಲ್ಲಿ ಅಧಿಕವಾಗಿ ಕಂಡುಬರುತ್ತೆ? ಆಪ್ಷನ್ಸ್ ಈ ರೀತಿ ಇದೆ: ರಾಜಸ್ಥಾನ, ಕರ್ನಾಟಕ, ಕೇರಳ, ಉತ್ತರಾಖಂಡ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ. ಸ್ನೇಹಿತರೆ, ಕಂಟೆಂಟ್ ಇಷ್ಟ ಆದರೆ ಶೇರ್ ಮಾಡಿ. ಸ್ನೇಹಿತರೆ, ಇತ್ತೀಚೆಗೆ ಹೊಸದಾಗಿ 6ರಿಂದ 12ನೇ ತರಗತಿವರೆಗಿನ ಪ್ರಮುಖ ಸರ್ಕಾರಿ ಪುಸ್ತಕಗಳಿಂದ ಪ್ರಶ್ನೆಗಳನ್ನು ಆಯ್ದುಕೊಂಡು ವಿಶೇಷವಾದ ಪ್ಲೇಲಿಸ್ಟ್ಗಳನ್ನು ಮಾಡಿದ್ದೀವಿ. ಅದರಲ್ಲಿ ಹಿಸ್ಟ್ರಿ ಇದೆ, ಎಕನಾಮಿಕ್ಸ್ ಇದೆ, ಜಿಯೋಗ್ರಫಿ ಇದೆ ಮತ್ತು ಪೊಲಿಟಿಕಲ್ ಸೈನ್ಸ್, ಸಂವಿಧಾನದ ಪ್ರಶ್ನೋತ್ತರಗಳನ್ನು ಒಳಗೊಂಡ ಪ್ರತ್ಯೇಕವಾದ ಪ್ಲೇಲಿಸ್ಟನ್ನು ಮಾಡಿದ್ದೀವಿ. ಸೊ ಆ ಪ್ಲೇಲಿಸ್ಟ್ಗಳ ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.